Hi friends, very good morning. ಇವತ್ತಿನ ಟಾಪಿಕ್ ಹೆಸರು ಆಟಿಸಮ್. ಆಟಿಸಮ್ ಒಂದು ಮಕ್ಕಳಲ್ಲಿ ಬರುವಂತಹ ಆರೋಗ್ಯ ಸಮಸ್ಯೆ. ಆಟಿಸಮಲ್ಲಿ ಮಗುವಿನ ದೇಹ, ಮನಸ್ಸು ಮತ್ತು ನರಮಂಡಲ ಈ ಮೂರೂ ಕೂಡ ಭ್ರಮಣೆಯಾಗಿರುತ್ತೆ. ದೇಹ, ಮನಸ್ಸು ಮತ್ತು ನರಮಂಡಲ ಈ ಮೂರೂ ಕೂಡ ಸಮಸ್ಯೆಗೆ ತುತ್ತಾದಾಗ ಮಗುವಿನ ದೇಹಕ್ಕೆ ಸಂಬಂಧಪಟ್ಟ, ಅಂದರೆ ಜೊಲ್ಲು ಸೋರುವುದು, ಬಿಹೇವಿಯರ್ ಚೇಂಜಸ್ಸು ಮತ್ತು ಅಂಗಾಂಗಗಳ ಸಮಸ್ಯೆಗಳು, ಬುದ್ಧಿ ಬೆಳವಣಿಗೆ ಆಗದೇ ಇರೋದು, ಇದೆಲ್ಲವೂ ಕೂಡ ದೇಹಕ್ಕೆ ಸಂಬಂಧಪಟ್ಟಿರೋದು. ಮನಸ್ಸು ದೂಷಿತ ಆಗಿತ್ತು ಅಂದರೆ ಖಂಡಿತವಾಗೂ ಅವರಲ್ಲಿ ಆ್ಯನ್ಸೈಟೀಸು, ಪ್ಯಾನಿಕ್ಸು, ಡಿಪ್ರೆಷನ್ನು ಈ ರೀತಿಯಾದ ಸಮಸ್ಯೆಗಳು ಬರ್ತದೆ. ನರಮಂಡಲ ದೂಷಿತ ಆಯಿತು ಅಂದರೆ ನರ ಅಂದರೆ ಬ್ರೇನು ಏನಿದೆ ಇಡೀ ದೇಹಕ್ಕೆ ನರಗಳನ್ನು ಸಪ್ಲೈ ಮಾಡುತ್ತೆ. ಅದರ ರಿಫ್ಲೆಕ್ಸ್ ಇರ್ಬೋದು, ಕಾಂಟ್ರಾಕ್ಷನ್, ರಿಲ್ಯಾಕ್ಸೇಷನ್ ಎಲ್ಲವೂ ಕೂಡ ನರಮಂಡಲಕ್ಕೆ ಸಂಬಂಧಪಟ್ಟದ್ದು. ಈ ಮೂರೂ ಕೂಡ ಈ ಸಮಸ್ಯೆಯಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಆಟಿಸಮ್ ಅಂತ ಬಂದಾಗ ತುಂಬ ಜನ ತಂದೆ ತಾಯಿಯ ಪ್ರಶ್ನೆ ಒಂದೇ ಆಗಿರುತ್ತೆ, ಇದು ಬರಲಿಕ್ಕೆ ಯಾಕೆ, ಏನು ಕಾರಣ ಸರ್, ಯಾಕೆ ಬಂತು ಅಂತ. ಅವರೆಲ್ಲರಿಗೂ ಕೂಡ ಇದಕ್ಕೆ ಒಂದೇ ಒಂದು ಉತ್ತರ ಅಂದರೆ ಕರ್ಮ. ಕರ್ಮಕ್ಕನುಗುಣವಾಗಿ ಇದು ಸಮಸ್ಯೆ ಬಂದಿದೆ, ನೀವು ಒಪ್ಪಿಕೊಳ್ಳಲೇಬೇಕೆನ್ನುವಂಥ ಮಾತು ನಾನು ಹೇಳ್ತೇನೆ ಮಿತ್ರರೆ. ಸೊ ಇದಕ್ಕೆ ಪ್ರತಿ ಪ್ರಶ್ನೆಯಾಗಿ ತುಂಬ ಜನ ಬುದ್ಧಿಜೀವಿಗಳು ವಿಜ್ಞಾನವನ್ನು ಮನ್ ಮಧ್ಯದಲ್ಲಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಒಂದು ಪ್ರಕೃತಿಯ ಆಗು ಹೋಗುಗಳನ್ನು ಎಕ್ಸ್ಪ್ಲೇನ್ ಮಾಡೋದು ವಿಜ್ಞಾನ ಮಾತ್ರ, ಅದಕ್ಕೆ ವಿಜ್ಞಾನ ಅಂತಾರೆ. ಆದರೆ ಯಾಕೆ ಅನ್ನೋದು ಪ್ರಕೃತಿನೇ ಹೇಳುತ್ತೆ. ಪ್ರಕೃತಿಯಲ್ಲಿ ಮಾತ್ರ ಇದಕ್ಕೆ ಉತ್ತರ ಸಿಗುತ್ತೆ. ಆದರೆ ಅದು ಉತ್ತರ ಹೇಳಲ್ಲ, ಮೌನವಾಗಿರುತ್ತೆ. ಪ್ರಕೃತಿಯಲ್ಲಿ ಆಗು ಹೋಗುವಂಥ ಪ್ರತಿ ವಿಷಯಗಳನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ವಿಜ್ಞಾನ ಅಂತಾರೆ. ವಿಜ್ಞಾನ is not everything, okay. So ಕರ್ಮದಿಂದ ಬರುವಂತಹ ಸಮಸ್ಯೆ ಇರೋ ಕಾರಣಕ್ಕೇನೆ ಅದ್ರ ಹಿಂದೆ ನಿಖರವಾದ ಕಾರಣ ಗೊತ್ತಿರಲ್ಲ, ಮತ್ತು ನಿಮಗೆ ಯಾಕೆ ಆಯಿತು ಅಂತ ಗೊತ್ತಿರಲ್ಲ, ಮತ್ತು ಇದೇ ಮಗುವಿಗೆ ಯಾಕೆ ಆಯಿತು ಅಂತ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ದೊಡ್ಡ ದೊಡ್ಡ ಸೈಕ್ಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್ ಮಕ್ಕಳಿಗೂ ಕೂಡ ಈ ಸಮಸ್ಯೆ ಕಾಡ್ತಾ ಇದೆ. ಕ್ಲಿನಿಕ್ಕಲ್ಲಿ ಹೋದಾಗ ನೂರಾರು ಜನ ಇಂಥ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಮನೆಗೆ ಬರ್ತಾರೆ. ಮನೆಗೆ ಬಂದರೆ ತನ್ನ ಮಗುವಿಗೆ ಆ ರೀತಿಯಾದ ಸಮಸ್ಯೆ ಕಾಡೋದನ್ನು ನೋಡಿ ತುಂಬ ವ್ಯಥೆ ಪಡ್ತಾರೆ. ಆದರೆ ಮಾಡೋಕೆ ಏನು ಸಾಧ್ಯ? ಏನೂ ಸಾಧ್ಯ ಇಲ್ಲ. ನೀವೊಬ್ಬ ಹುಲು ಮಾನವ ಮಾತ್ರ. ಆದರೆ ಇದು ಪ್ರಕೃತಿ ಮಾಡುವಂತಹ ಅಚಾತುರ್ಯ, ಕರ್ಮಕ್ಕನುಗುಣವಾಗಿ ಬರುವಂತಹ ಸಮಸ್ಯೆಗಳು ತನ್ನಷ್ಟಕ್ಕೆ ತಾನೇ ಸರಿ ಹೋಗಬೇಕು ಅಥವಾ ನಾವು ಒಪ್ಪಿಕೊಳ್ಳಲೇಬೇಕಾಗುತ್ತೆ.
ಆಟಿಸಮ್ ಸಮಸ್ಯೆ ಮಗುವಿನಲ್ಲಿ ಮಗು ಹುಟ್ಟಿದ ದಿನಾಂಕದಲ್ಲಿ ಅದು ನಿರ್ಧಾರ ಆಗುತ್ತೆ. ಅಕಸ್ಮಾತ್ ಮಗು ಹುಟ್ಟಿದ ದಿನಾಂಕದಂದು ಅಲ್ಲೇನಾದರೂ ಚಂದ್ರಗ್ರಹಣ ಇತ್ತು ಅಂದರೆ, ಅಥವಾ ಚಂದ್ರಮ ಕೇತು ಜೊತೆ ಯುತಿ ಇತ್ತು, ಅಥವಾ ರಾಹು ಜೊತೆ ಇತ್ತು ಯುತಿಯಾಗಿತ್ತು ಅಂದರೆ ಖಂಡಿತವಾಗೂ ಆ ಮಗುವಿನಲ್ಲಿ ಆಟಿಸಮ್ ಸಮಸ್ಯೆ ಬರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ನಾನೊಂದು ಮಗುವಿನ ಒಂದು ಉದಾಹರಣೆಯಾಗಿ ನಾನು ನಿಮಗೆ ಮಾಹಿತಿ ನೀಡ್ತೀನಿ. ಈ ಮಗುವಿನ date of birth, time note ಮಾಡ್ಕೊಳ್ಳಿ. ಜಾತಕವನ್ನು ನೀವು ಓಪನ್ ಮಾಡಿದಾಗ ಚಂದ್ರಕೇತು ಯುತಿ ಏಳನೇ ಮನೆಯಲ್ಲಿದೆ, ಎಕ್ಸಾಕ್ಟ್ ಕ್ಲೋಸ್ ಡಿಗ್ರಿಯಲ್ಲಿದೆ. ಇಪ್ಪತ್ತೊಂದು ಇಪ್ಪತ್ತೆರಡು ಡಿಗ್ರಿಯಲ್ಲಿ ಎರಡೂ ಕೂಡ ತುಂಬ ಹತ್ತಿರದಲ್ಲಿದ್ದಾವೆ. ಒಂದನೇ ಮನೆಯಲ್ಲಿ ರಾಹು ಬಂದಿದೆ. ಒಂದನೇ ಮನೆ ರಾಹು, ಒಂದನೇ ಮನೆ ಅಂದರೆ ಮಗುವಿನ ಬ್ರೈನು, ಮೈಂಡಿಗೆ ಸಂಬಂಧಪಟ್ಟದ್ದು. ಅಲ್ಲಿ ರಾಹು ಬಂದಾಗ ಬ್ರೈನು, ಮೈಂಡು ಹಾಳಾಗುತ್ತೆ. ರಾಹು, ಕೇತು, ಶನಿ ಈ ಮೂರೂ ಕೂಡ ಒಂದನೇ ಮನೆಯಲ್ಲಿದ್ದಾಗ ಮಗುವಿನ ಮೈಂಡ್ ಅಥವಾ ಬ್ರೈನನ್ನು ಹಾಳು ಮಾಡಬಹುದಾದಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೊ ಇಲ್ಲಿ ಚಂದ್ರಮ ಕೇತು ಭಾಳ ಕ್ಲೋಸ್ ಕಾಂಟ್ಯಾಕ್ಟ್ ಇರೋದು ಚಂದ್ರಮ ಮನಸ್ಸಿಗೆ ಕಾರಕ, ಚಂದ್ರಮ ತಾಯಿಗೆ ಕಾರಕ. ತಾಯಿಯಲ್ಲೂ ಕೂಡ ಸಾಕಷ್ಟು ಮಾನಸಿಕ ಗೊಂದಲಗಳು ಶುರು ಆಗ್ತವೆ ಈ ಮಗುವಿನ ಜನನ ಆದಮೇಲೆ. ಸೊ ಸಾಮಾನ್ಯವಾಗಿ ಆಟಿಸಮ್ ಮಗು ಹುಟ್ಟಿದೆ ಅಂದಮೇಲೆ ತಾಯಿಗೂ ಕೂಡ ಮಾನಸಿಕ ಸಮಸ್ಯೆ ಸ್ಟಾರ್ಟ್ ಅಂತಾನೆ ಅರ್ಥ. ನನ್ನ ಮಗುವಿಗೆ ಯಾಕೆ ಹಿಂಗಾಯಿತು, ಏನಾಯಿತು, ನಾನೇನು ಮಾಡಿದ್ದೆ, ಮುಂದೆ ಹೆಂಗೆ, ಮಗುವಿನ ಬಗ್ಗೆ ಚಿಂತೆಗಳು ಹೆಚ್ಚಾಗ್ತಾ ಹೋಗ್ತದೆ. ಸೊ ಒಟ್ಟಾರೆ ಆ ಮಗು ಇದೇ ಡೇಟಿಗೆ ಯಾಕೆ ಜನನ ಆಯಿತು ಗೊತ್ತಿಲ್ಲ, ಅದರ ಹಿಂದಿರುವಂಥ ಕಾರ್ ಕರ್ಮ. ಓಕೆ, ಯಾವ ತಂದೆ ತಾಯಿ ಗರ್ಭದಲ್ಲಿ ಈ ಥರದ ಮಗು ಹುಟ್ಟಬೇಕು ಅಂತ ಪ್ರಕೃತಿ ಆಲ್ರೆಡಿ ನಿರ್ಧಾರ ಮಾಡಿರುತ್ತೆ. ಸೊ ಅದೇ ಕಾರಣಕ್ಕೆ ನಾವು ನಮ್ಮ ಕರ್ಮವನ್ನು ಅನುಭವಿಸಬೇಕಾಗತ್ತೆ. ಸೊ ಇದಕ್ಕೆ ಚಿಕಿತ್ಸೆ ಅಥವಾ ಪರಿಹಾರ ಅಂತ ಬಂದಾಗ ಭಾಳ ಸ್ಪಷ್ಟವಾಗಿ, ಸ್ಫಟಿಕದಂತೆ ಮತ್ತು ಭಾಳ ಟ್ರಾನ್ಸ್ಪರೆಂಟ್ ಆಗಿ ನಾನು ಹೇಳ್ತೀನಿ. ಇದಕ್ಕೆ ಇದಕ್ಕೆ ವೆರೈಟಿ ಸ್ಟೇಜಸ್ ಒಂದು ವೆರೈಟಿ ಇರ್ತವೆ. ಕೆಲವು ಮಕ್ಕಳಿಗೆ ಸ್ವಲ್ಪನೇ ಇರ್ತದೆ, first stage, second stage, third stage, fourth stage, fifth stage ಅಂತ ನಾವು ಇಮ್ಯಾಜಿನ್ ಮಾಡಿಕೊಂಡ್ರೆ ಫಿಫ್ತ್ ಸ್ಟೇಜಲ್ಲಿ ಮಗು ಸಂಪೂರ್ಣವಾಗಿ ನಡೀಲಿಕ್ಕೂ ಬರಲ್ಲ, ಮಾತು ಬರಲ್ಲ, ಅವನ ಮುಂದೆ ಏನಾಗ್ತಾ ಇದೆ ಜಗತ್ತಲ್ಲಿ ಅನ್ನೋದು ಕೂಡ ಅವನ ಬ್ರೈನಿಗೆ ಅರ್ಥ ಆಗೋದಿಲ್ಲ. ಸೊ ಇವೆಲ್ಲವೂ ಕೂಡ ಹೈಯರ್ ಸ್ಟೇಜಸ್ಸಲ್ಲಿ ಬರ್ತದೆ. ಸೊ ನಮ್ಮ ಇಮ್ಯಾಜಿನೇಷನ್ ಅಥವಾ ನೀವೇ ನಿಮ್ಮ ಮಗುವನ್ನು ಗಮನ ಗಮನಿಸಿ ಯಾವ ಸ್ಟೇಜಲ್ಲಿದೆ ಅಂತ ತಿಳ್ಕೊಬೇಕು. ಸೊ ಈ ಥರದ ಮಕ್ಕಳಿಗೆ ಯಾವತ್ತು ಭಾಳನೇ ಸಮಸ್ಯೆ ಇತ್ತು ಅಂದರೆ ಮದುವೆ ಮದುವೆ ಗಿದುವೆ ಏನು ಮಾಡೋಕ್ಕೆ ಹೋಗಬಾರ್ದು, ಸಮಸ್ಯೆಗಳು ಇರೋ ಕಾರಣಕ್ಕಾಗಿ. ಸೊ ಒಂದ್ಸರಿ ಸಮಸ್ಯೆ ವಿಪರೀತ ಇತ್ತು ಅಂದರೆ ಯಾವುದೇ ರೀತಿಯಾದ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ. ಫಲಕಾರಿ ಇನ್ the means ಯಾವುದೇ ವೈದ್ಯರು ಕೊಡುವಂಥ ಚಿಕಿತ್ಸೆ ಓನ್ಲಿ ಮಗುವನ್ನು ಭಾಳ ವೈಲೆಂಟ್ ಇದೆ, ಹೊಡೆಯೋದು, ಬರೆಯೋದು, ಕಿರ್ಚೋದು, ಏನಾದರೂ ವಸ್ತುಗಳನ್ನು ಎತ್ತು ಹಾಕೋದು, ಸ್ಕೂಲಲ್ಲಿ ಗಲಾಟೆ ಮಾಡೋದು ಅನಾವಶ್ಯಕವಾಗಿತ್ತು ಅಂದರೆ ಮಾತ್ರ ಟ್ರೀಟ್ಮೆಂಟ್ ಇರುತ್ತೆ. ಸೊ ಈ ಥರದ ಎಲ್ಲ ಸಮಸ್ಯೆಗಳು ಇಟ್ಕೊಂಡು ಮಗು ಶಾಂತವಾಗಿದೆ ಅಂದರೆ ಯಾವುದೇ ಕಾರಣಕ್ಕೂ ಏನು ಚಿಕಿತ್ಸೆ ಕೊಡದೇ ಇರೋದೇ ಒಳ್ಳೆಯದು. ಸ್ಪೆಷಲಿ ಮನೋರೋಗ ತಜ್ಞರು ಕೊಡುವಂಥ ಔಷಧಿಗಳು, ಯಾಕಂದರೆ ಎಲ್ಲವೂ ಕೂಡ ನಿದ್ದೆ ಮಾತ್ರೆ ಇರ್ತವೆ. ನಿದ್ದೆ ಮಾತ್ರೆ ಬಿಟ್ಟು ಮತ್ತು ಹಾರ್ಮೋನ್ಸನ್ನು ಬ್ಯಾಲೆನ್ಸ್ ಮಾಡುವಂಥ ಮಾತ್ರೆ ಬಿಟ್ಟು ಏನೂ ಇರೋದು. So full and final conclusion, ಈ ಸಮಸ್ಯೆ ಬರೋದು ನಮ್ಮ ಕರ್ಮಕ್ಕನುಗುಣವಾಗಿ. ಚಿಕಿತ್ಸೆ ಅಂತ ಬಂದಾಗ ಇದಕ್ಕೆ ಯಾವುದೇ ಶಾಶ್ವತವಾದ ಪರಿಹಾರ ಇಲ್ಲ. ಶಾಶ್ವತವಾದ ಪರಿಹಾರ ಸಿಕ್ತು ಅಂದರೆ ನಿಮಗೆ ಪ್ರಕೃತಿಯಿಂದ ಮಾತ್ರ ಸಿಗಬೇಕು, ಅಥವಾ ಇಲ್ಲ ಇದು ಕರ್ಮ, ನಮ್ಮ ನಮ್ಮ ಕರ್ಮಕ್ಕೆ ಬಂದಿದೆ ಅಂತ ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಮಾಡಿ ಅನುಭವಿಸಲೇಬೇಕಾಗುತ್ತೆ ಮಿತ್ರ. ಇದು ಯಾರಿಗಾದರೂ ಸರಿ, ವಿಡಿಯೋ ಮಾಡ್ತಾ ಇರುವಂಥ ನನಗೂ ಅಪ್ಲೈ ಆಗುತ್ತೆ, ವಿಡಿಯೋ ಕೇಳ್ತಾ ಇರುವಂಥ ನಿಮಗೂ ಕೂಡ ಅಪ್ಲೈ ಆಗುತ್ತೆ. ದೇಶದಲ್ಲಿರುವಂಥ ಸಾಕಷ್ಟು ದೊಡ್ಡ ದೊಡ್ಡ ಸೈಕ್ಯಾಟ್ರಿಸ್ಟ್ ಮಕ್ಕಳಿಗೂ ಕೂಡ ಈ ಥರದ ಸಮಸ್ಯೆ ನೋಡ್ಲಿಕ್ಕೆ ಸಿಗುತ್ತೆ. ಪರಿಹಾರ ಇಲ್ಲ, ಅನುಭವಿಸಲೇಬೇಕಾಗುತ್ತೆ.